ಒಮ್ಮೆ ಹಸ್ತಿನಾಪುರದಲ್ಲಿ ಬೆಳಗ್ಗೆ ಕರ್ಣನು ಸೂರ್ಯನ ಎದುರು ನಿಂತು ಮಂತ್ರಗಳನ್ನು ಜಪಿಸುತ್ತಾ ಪೂಜೆ ಮುಗಿಸಿ ಹೂವು ಹಾಗೂ ಚಂದನವನ್ನು ಅರ್ಪಿಸಿ ಕೈ ಮುಗಿದು ನಮಸ್ಕಾರ ಮಾಡ್ತಿರ್ತಾನೆ. ಕರ್ಣ ತನ್ನ ಮನಸ್ಸಿನೊಳಗೆ, ಸೂರ್ಯದೇವರ ಕೃಪೆಯಿಂದ ನನ್ನ ದಾನವ್ರತ ಎಂದಿಗೂ ಕಡಿಮೆಯಾಗಬಾರದು, ಇಂದು ಯಾರೇ ಬಂದು ಏನೇ ಕೇಳಿದರೂ ತಡ ಮಾಡದೆ ಕೊಡಲೇಬೇಕು. ಅದೇ ಸಮಯದಲ್ಲಿ ಬ್ರಾಹ್ಮಣ ರೂಪದಲ್ಲಿ ಕೃಷ್ಣನು ನಿಧಾನವಾಗಿ ಬಟ್ಟಲನ್ನು ಹಿಡಿದು ಕರ್ಣನ ಬಳಿ ಬರುತ್ತಾನೆ. ಓ ಕರ್ಣ, ನೀನು ದಾನವೀರನೆಂದು ಖ್ಯಾತಿ ಪಡೆದಿರುವೆ ಎಂದು ಕೇಳಿದ್ದೀನಿ. ಇಂದು ನಾನು ನಿನ್ನಲ್ಲಿ ಚಿನ್ನ ಬೇಡುವೆನು ಎಂದು ಬ್ರಾಹ್ಮಣ ಹೇಳುತ್ತಾನೆ. ಆಗ ಕರ್ಣನು ಸ್ನೇಹದಿಂದ, ಮಹಾಶಯ ಕೇಳಿ, ನನ್ನಲ್ಲಿರುವುದೆಲ್ಲ ನಿಮ್ಮದೇ ಎಂದು ಹೇಳುತ್ತಾರೆ. ಹಾಗೆಯೇ ಬಲಗೈಯಲ್ಲಿ ಇನ್ನು ಪೂಜೆಯ ಚಂದನ ಹೂವಿನ ಸಮೇತ ಇದೆ. ಯಾರೂ ಸಹಾಯಕರು ಹತ್ತಿರವೇ ಇರಲಿಲ್ಲ. ಕರ್ಣನು ಕ್ಷಣ ಮಾತ್ರವೂ ತಡ ಮಾಡದೆ ಎಡಗೈಯಿಂದ ಚಿನ್ನವನ್ನು ಎತ್ತಿ ಬ್ರಾಹ್ಮಣನ ಪಾತ್ರೆಯಲ್ಲಿ ಇಡುತ್ತಾನೆ. ಆಗ ಬ್ರಾಹ್ಮಣ ಆಶ್ಚರ್ಯದಿಂದ, ಕರ್ಣ, ಏಕೆ ಎಡಗೈಯಿಂದ? ಸಂಪ್ರದಾಯದಲ್ಲಿ ಬಲಗೈಯಿಂದಲೇ ದಾನವನ್ನು ಕೊಡಬೇಕಂತೆ ಎಂದು ಹೇಳುತ್ತಾನೆ. ಕರ್ಣ ಕೈ ಮುಗಿದು, ಮಹಾಶಯ, ಕೈ ಮುಖ್ಯವಲ್ಲ, ಹೃದಯ ಮುಖ್ಯ. ನಾನು ಬಲಗೈ ತೊಳೆದು ನಂತರ ಕೊಡಲು ತಡ ಮಾಡಿದರೆ ನಿಮ್ಮ ಭಕ್ತಿ ಶಿಥಿಲವಾಗಬಹುದು. ನಿಜವಾದ ದಾನ ತಡವಿಲ್ಲದೆ ಶುದ್ಧ ಮನಸ್ಸಿನಿಂದಲೇ ನಡೆಯಬೇಕು ಎಂದು ಕರ್ಣನು ಹೇಳುತ್ತಾನೆ. ಇದಾದ ನಂತರ ಬ್ರಾಹ್ಮಣ ಆಶೀರ್ವದಿಸಿ ಅಂತರಾಧನವಾಗುತ್ತಾನೆ. ಕರ್ಣನು ಪ್ರಣಾಮ ಮಾಡುತ್ತಾನೆ. ಇದನ್ನೆಲ್ಲ ದೂರದಿಂದ ನೋಡುತ್ತಿದ್ದ ದುರ್ಯೋಧನನು ಕೋಪದಿಂದ ಮುಂದೆ ಬರುತ್ತಾನೆ. ಕರ್ಣ, ಸ್ನೇಹಿತನೇ, ಇದು ಏನು? ಎಡಗೈಯಿಂದ ದಾನ ಕೊಟ್ಟೆಯ? ಎಲ್ಲ ರಾಜರು ಯೋಧರು ಬಲಗೈ ಬಳಕೆಯೇ ಶ್ರೇಷ್ಠವೆಂದು ತಿಳಿದಿದ್ದಾರೆ. ಜಗತ್ತು ನಿನ್ನ ಮೇಲೆ ನಗುವುದಿಲ್ಲವೇ ಎಂದು ದುರ್ಯೋಧನ ಹೇಳುತ್ತಾನೆ. ಆಗ ಕರ್ಣನು ಶಾಂತವಾಗಿ ನಿಂತು ದುರ್ಯೋಧನನ ಭುಜದ ಮೇಲೆ ಇಡುತ್ತಾನೆ. ಮುಖದಲ್ಲಿ ಮೃದುವಾದ ತೇಜಸ್ಸು. ದುರ್ಯೋಧನ, ನಿಯಮಗಳು ರೂಪಕ್ಕಾಗಿ, ಆದರೆ ದಾನವು ರೂಪಕ್ಕಿಂತಲೂ ಮೇಲಿರುವುದು. ಸಾಧಕನು ಕಾಯುವಂತೆ ಮಾಡುವುದು ಧರ್ಮವೇ? ಕೇವಲ ಆಚರಣೆಗಾಗಿ ಗೌರವ ತೋರಲು ಅದೇ ಧರ್ಮವೇ? ಅಥವಾ ತಡ ಮಾಡದೆ ತಕ್ಷಣ ಕೊಡಬೇಕೆ? ಇದು ನಿಜವಾದ ಧರ್ಮವಲ್ಲವೇ? ಎಡಗೈಯಿಂದ ಕೊಟ್ಟರೂ ಬಲಗೈಯಿಂದ ಕೊಟ್ಟರೂ ಚಿನ್ನ ಒಂದೇ. ಆದರೆ ತಡವಾದ ದಾನ ಶುದ್ಧತೆಯನ್ನು ಕಳೆದುಕೊಳ್ಳುತ್ತದೆ. ದುರ್ಯೋಧನನು ತಲೆ ತಗ್ಗಿಸಿ ಮೌನವಾಗುತ್ತಾನೆ. ಸಭೆಗೆ ನಿಶ್ಶಬ್ದತೆ ಆವರಿಸುತ್ತದೆ. ಕರ್ಣನ ಮೇಲೆ ಮೃದುವಾದ ಬೆಳಕು ಬೀಳುತ್ತದೆ, ಸೂರ್ಯದೇವರ ಆಶೀರ್ವಾದದಂತೆ. ಇದರ ಅರ್ಥ ಏನೆಂದ್ರೆ, ಈ ರೀತಿ ಕರ್ಣನು ನಿಜವಾದ ದಾನವು ಸಾಂಪ್ರದಾಯಕ್ಕೆ ಸೀಮಿತವಲ್ಲ, ಶುದ್ಧ ಹೃದಯದಿಂದ ತಕ್ಷಣ ಹರಿಯುವುದೆಂದು ಸಾಬೀತುಪಡಿಸಿದನು. ನಾವು ಎಷ್ಟೋ ಸತಿ ದಾನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವಿ. ಈಗ ಒಬ್ಬ ವಿದ್ಯಾರ್ಥಿಗೋ ಅಥವಾ ಯಾರಿಗೋ ನಾವೇನಾದ್ರೂ ಒಂದು ಸಹಾಯ ಮಾಡ್ಬೇಕು ಅಂತ ನಮ್ಮ ಹತ್ರ ಒಂದ್ ಸಾವಿರ ರೂಪಾಯಿ ಇರತ್ತೆ. ಆದ್ರೆ ಅದನ್ನ ನಾವ್ ಇವತ್ತು ಕೊಡಕ್ ಆಗಿರಲ್ಲ. ನಾಳೆ ಕೊಡೋಣ, ನಾಳಿದ್ ಕೊಡೋಣ ಅನ್ನೋ ಅಷ್ಟ್ರಲ್ಲಿ ನಮ್ಗೆ ಆಲ್ರೆಡಿ ಅದ್ರಲ್ಲಿ ನಾವು ಸ್ವಲ್ಪ ದುಡ್ಡನ್ನ ಕಳೆದೇ ಬಿಟ್ಟಿರ್ತೀವಿ. ಏನೋ ಒಂದು ತರಕಾರಿ ಬೇಕಾಗಿರತ್ತೆ ಅಥವಾ ಏನೋ ಒಂದು ಪದಾರ್ಥ ನಮಗ್ ಕಾಣಿಸಿದಾಗ ನಮ್ಗೆ ಇಷ್ಟವಾಗಿರೋ ಪದಾರ್ಥನ ತಗೊಂಡು ಅದು ಮತ್ತೆ ನಾಳೆ ನಾಳೆ ಅನ್ಕೊಂಡು ಸಾವಿರ ರೂಪಾಯಿ ಇರೋದು ಸಹ ಎಂಟ್ನೂರು ಆರ್ನೂರು ಇಲ್ಲಿಗೆ ಬಂದ್ಬಿಡತ್ತೆ. ಕೊನೆ ಪಕ್ಷ ನಮ್ಗೆ ಏನ್ ಅನ್ಸ್ಬಿಡುತ್ತೆ ಅಂದ್ರೆ, ಸಾವಿರ ರೂಪಾಯಿ ಕೊಡ್ಬೇಕಾಗಿತ್ತು, ನಾನು ಬಳಸ್ಕೊಂಡ್ಬಿಟ್ಟಿದೀನಿ ಬಿಡಿ, ಆರ್ನೂರು ರೂಪಾಯಿ ಕೊಟ್ರೆ ಆಯ್ತು, ಐನೂರು ರೂಪಾಯಿ ಕೊಟ್ರೆ ಆಯ್ತು ಅಂತ ಅನ್ಕೊಂಡ್ಬಿಡ್ತೀವಿ. ಯಾವುದೇ ದಾನ ಅಂದ್ರೆ ನಾವ್ ಯಾರಿಗೆ ಏನೇ ಕೊಡ್ಬೇಕಾದ್ರೂ ಹಿಂದೆ ಮುಂದೆ ಏನು ಯೋಚನೆ ಮಾಡದೆ ಆ ಕ್ಷಣಕ್ಕೆ ಕೊಟ್ರೆ ಅದು ಧರ್ಮವಾಗತ್ತೆ, ದಾನವಾಗತ್ತೆ. ಈ ಕಥೆಯಲ್ಲಿ ನಾವ್ ಅದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು. ಧರ್ಮ ಎಂದರೆ ಕೇವಲ ಆಚರಣೆಗಿಲ್ಲ, ಸಮಯೋಚಿಸಿ, ಕರುಣೆ, ತಕ್ಷಣದ ಸಹಾಯ, ಶುದ್ಧ ಹೃದಯದಿಂದ ಕೊಡುವ ದಾನವೇ ನಿಜವಾದ ಧರ್ಮ.